ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಅದು, ಫೈನಲಿ ಇಲ್ಲಿ ಲಕ್ಷ್ಮಿ ವೈಷ್ಣವ್ನ ಜೈಲಿನಿಂದ ಬಿಡಿಸ್ಕೊಂಡು ಬರ್ತಾಳ. ಈ ಕಡೆ ಏನೆಲ್ಲ ಹಂಗಾಮ ನಡೆಯುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ, ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ಕಾವೇರಿ ಅವ್ರಿಗೆ ಹೇಳ್ತಾನೆ, ಅಮ್ಮ ನೀನು ಇನ್ನೂ ಯೋಚನೆ ಮಾಡಬೇಡ, ಲಕ್ಷ್ಮಿ ಅವ್ರಿಗೆ ಏನು ಮಾಡೋಕೆ ಹೊರಟಿದಾರೋ ಖಂಡಿತ ಅದರಲ್ಲಿ ಯಶಸ್ವಿ ಆಗ್ತಾರೆ, ಅವ್ರಿಗೆ ಗೆಲುವು ಸಿಕ್ಕೇ ಸಿಗುತ್ತೆ, ನಾನು ಅವ್ರನ್ನ ಅಷ್ಟು ನಂಬ್ತೀನಿ ಅಂತ. ಈ ನಂಬಿಕೆ ಕಾವೇರಿ ಅವ್ರಿಗೆ ಇಷ್ಟ ಆಗ್ತಿಲ್ಲ, ಅವರ ಕೋಪನ ಜಾಸ್ತಿ ಮಾಡ್ತದ, ನನ್ನ ಮಗಂಗೆ ಹತ್ರ ಆಗ್ತದಾಳೆ ಅವಳು ಅಂತ ಅನ್ಸಿ ಇನ್ನಷ್ಟು ಅವಳ ಮೇಲೆ ಕುಪಿತಗೊಳ್ತಿದ್ದಾರೆ ಕಾವೇರಿ ಅವರು. ನಂತರ ಈ ಕಡೆ ಮನೇಲಿ ಎಲ್ಲರೂ ಕೂಡ ವೈಷ್ಣವ್ ಇನ್ನೂ ಕೂಡ ಬರಲೇ ಇಲ್ವಲ್ಲ ಅಂತ ಅನ್ಕೊಂಡು ಚಿಂತಾಕ್ರಾಂತರಾಗಿದ್ರೆ, ಈ ಕಡೆ ವಿಧಿ ಮಾತ್ರ ಹೊಟ್ಟೆಗೇನು ಸಿಗತ್ತೆ ಅಂತ ಹುಡುಕ್ತಿದ್ದಾಳೆ. ಏನೂ ಅಡ್ಗೆನೇ ಇಲ್ಲದೆ ಇದ್ದಾಗ ಕೂಗಾಡ್ತಾಳೆ, ಕಿರ್ಚಾಡ್ತಾಳೆ, ಎಲ್ಲರೂ ಬರ್ತಾರೆ ಏನಾಯ್ತು ಅಂತ. ಏನದು ಊಟ ಮಾಡೋಕೆ ಏನೂ ಇಲ್ವಲ್ಲ ಅಂತಿದ್ರೆ ಏನಿದು ಹಸುವು ಅಂತಿದ್ಯಲ್ಲ, ಅಣ್ಣ ಮನೇಲಿಲ್ಲ ಅನ್ನೋ ನೆಮ್ಮದಿನ ನೆಮ್ಮದಿ ಇಲ್ಲ, ಅದನ್ನ ಬಿಟ್ಬಿಟ್ಟು ಈ ರೀತಿ ಊಟ ಮಾಡೋ ಕಡೆ ಕಾನ್ಸಂಟ್ರೇಟ್ ಮಾಡ್ತಿದ್ಯಲ್ಲ ಅಂದಾಗ, ಹೌದಾ, ಹಾಗಿದ್ರೆ ನೀವು ಯಾರೂ ಊಟನೇ ಮಾಡೋದಿಲ್ವಾ, ಸರಿ ಬಿಡಿ ಆಯ್ತು, ಒಂದ್ ವರ್ಷ ತನಕ ನೀವು ಯಾರೂ ಊಟ ಮಾಡಬೇಡಿ, ಮನೇಲಿ ಅಡುಗೆ ಮಾಡಬೇಡಿ, ಅವಾಗ ನಾನು ಒಪ್ಕೋತೀನಿ ಅಂತದಾರೆ. ಏನ್ ಮಾತಾಡ್ತಿದ್ಯಾ ನೀನು, ಹಾಗಾದ್ರೆ ಒಂದ್ ವರ್ಷ ನಿಮ್ಮ ಅಣ್ಣ ಬರಲ್ಲ ಅಂತ ಹೇಳ್ತಿದ್ಯಾ ನೀನು, ನಾವೆಲ್ಲ ಯಾವಾಗ ಬರ್ತಾನೆ ನಮ್ಮ ಮೊಮ್ಮಗ ಅಂತ ಕಾಯ್ತಿದ್ರೆ ನೀನ್ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ಯಲ್ಲ ಅಂತ ಅಜ್ಜಿ ಸರಿಯಾಗಿ ಬಾರಿಸ್ತಾರೆ ವಿಧಿಗೆ. ಇದು ಒಳ್ಳೆ ಸರಿ ಹೋಯ್ತಲ್ಲ, ಅಣ್ಣ ಏನು ಅಂತೆಂತ ಕೆಲಸ ಮಾಡಿದಾನ, ಟಿವಿಲಿ ನಾವೆಲ್ಲ ನೋಡಿಲ್ವಾ ಅವ್ರ ಸ್ಥಿತಿ ಏನಾಗಿದೆ ಅಂತ, ಅದರಲ್ಲೂ ಬೇರೆ ಜೈಲಲ್ಲೂ ಪೊಲೀಸ್ ಸ್ಟೇಷನಲ್ಲೂ ಕೂಡ ಗಲಾಟೆ ಮಾಡ್ಕೊಂಡಿದ್ದಾನೆ, ಅಂದಮೇಲೆ ಅವನಿಗೆ ಎಲ್ಲಿ ಬಿಡುಗಡೆ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಮ್ಮ ಹತ್ರ ದುಡ್ಡಿದೆ, ಎಲ್ಲ ಇದೆ, ಆದ್ರೂ ಕೂಡ ಅಣ್ಣಂಗೆ ಯಾವೊಂದು ಲಾಯರ್ನ ಕೂಡ ಇಟ್ಟು ಬೇಲ್ನ ಇಟ್ಕೊಂಡು ಬರೋಕೆ ಆಗ್ತಾ ಇಲ್ಲ, ಬೇಲ್ ಕೂಡ ನಮಗೆ ಸಿಗ್ತಾ ಇಲ್ಲ. ಈ ಕಿರಾಣಿ ಅಂಗಡಿ ಅವಳ ಪ್ಲಾನ್ ವರ್ಕೌಟ್ ಆಗುತ್ತೆ ಅಂತ ನೀವೆಲ್ಲ ಅನ್ಕೊಂಡ್ ಕೂತಿದ್ರ, ಖಂಡಿತ ಪ್ಲಾನ್ ವರ್ಕೌಟ್ ಆಗೋದಿಲ್ಲ ಅಂತ ವಿಧಿ ಹೇಳ್ತಿದ್ದಾಳೆ. ಈ ಕಡೆ ಎಲ್ಲರೂ ಕೂಡ ಗಾಬರಿ ಬೀಳ್ತಿದ್ದಾರೆ ಏನಾಗ್ಬೋದು ಅಂತ. ಆ ಕಡೆ ಫೈನಲಿ ಲಕ್ಷ್ಮಿ, ಕೀರ್ತಿ, ಗಂಗಕ್ಕ ಹಾಗೆ ಅಂಕಿತ್, ಸುಪ್ರೀತಾ ಎಲ್ಲರೂ ಕೂಡ ಮುತ್ತೈದರ ರೀತಿಯಲ್ಲಿ ಮುತ್ತೈದೆಯರಾಗಿ ಡೀನೋ ಮನೆಗೆ ಹೊರಟಿದ್ದಾರೆ. ಈ ಕಡೆ ಅಂಕಿತ್ ನಾನೇನ್ ಮಾಡುದು, ನಾನೇನ್ ಮುಚ್ಕೊಳ್ಳಿ ಅಂದಾಗ ನೀನೇನು ಮುಚ್ಕೋಬೇಡ, ಸುಪ್ರೀತಾ ಆಂಟಿ ಮಗ ಅಂತ ಹೇಳು, ಪೂಜೆಗೆ ಬಂದಿದ್ದೀನಿ, ನನಗೆ ಹಬ್ಬದೂಟ ಅಂದ್ರೆ ತುಂಬಾ ಇಷ್ಟ ಅಂತ ಹೇಳು ಅಂತ ಹೇಳಿ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಏನಿದು ಎಲ್ಲರೂ ಕೂಡ ಮುಖ ಮುಚ್ಕೊಂಡು ಬಂದಿದ್ರಲ್ಲ ಅಂತ ಕೇಳ್ತಿದ್ದಾರೆ ಡೀನು ಅಮ್ಮ. ಅದು ಪೂಜೆಗೆ ಬರ್ಬೇಕಿದ್ರೆ ಇದು ನಮ್ಮ ಸಂಪ್ರದಾಯ ಅಂತ ಗಂಗಕ್ಕ ಹೇಳ್ತಾರೆ. ನಂತರ ಈ ಹುಡ್ಗ ಯಾಕೆ ಅಂದಾಗ ಅವ್ನು ಯಾವಾಗಲೂ ಕೂಡ ಅವ್ರ ಅಮ್ಮನ ಜೊತೆ ಬರ್ತಾನೆ, ಅವನಿಗೆ ಹಬ್ಬದ ಊಟ ಅಂದ್ರೆ ತುಂಬಾ ಇಷ್ಟ, ಅದಕ್ಕೆ ಬಂದಿದ್ದಾನೆ ಅಂತಾರೆ. ಈ ಕಡೆ ಸುಪ್ರೀತ್ ಅವ್ರಿಗೂ ಸಿಟ್ಟು ಬರುತ್ತೆ, ಏನಿದು ನನ್ನ ಮಗನ್ನ ಜಂಗ್ಲು ರೀತಿ ಮಾತಾಡ್ತಿದ್ದಾಳಲ್ಲ ಈ ಗಂಗಾ ಅಂತ. ಈ ಕಡೆ ಅಂತೂ ಅಂಕಿತ, ಅಯ್ಯೋ ಆಂಟಿ ಇಲ್ಲ, ಅವ್ರೇನೋ ಸುಮ್ಮನೆ ತಮಾಷೆಗೆ ಹೇಳ್ತಿದ್ದಾರೆ, ನನಗೂ ಕೂಡ ಪೂಜೆ ಅಂದ್ರೆ ಇಷ್ಟ, ಅದಕ್ಕೋಸ್ಕರ ಬಂದಿದ್ದೀನಿ ಅಂತ ಹೇಳ್ತಾನೆ. ಫೈನಲಿ ಎಲ್ಲರೂ ಕುತ್ಕೋತಾರೆ. ಈ ಕಡೆ ಲಕ್ಷ್ಮಿ ಆ ಚಿಕ್ಕ ರೆಡಿ ನೆನಪಿದೆ ಅಲ್ವಾ, ಏನು ಮಾಡಬೇಕು ಅಂತ ಅಂದಾಗ ನೀನೇನು ಯೋಚನೆ ಮಾಡಬೇಡ ಲಕ್ಷ್ಮಿ, ಅದರಲ್ಲೆಲ್ಲ ನಾನು ಪಕ್ಕಾ ಇದ್ದೀನಿ ಅಂತ ಹೇಳ್ತಾರೆ.
ಈ ಕಡೆ ಅಂಕಿತ್ ಮಾತ್ರ ಡೀನೋನಲ್ಲಿ ಒಂದು ತಂಗಿನ ತುಂಬಾ ಗುರಾಯಿಸ್ಕೊಂಡು ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಿದ್ದಾನೆ. ಆ ಹುಡುಗಿ ಏನಿದು, ಈ ಹುಡುಗ ಯಾಕೆ ನನ್ನ ಈ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಿದ್ದಾನೆ, ನೋಡಿದ್ರೆ ಚಿಕ್ಕ ಹುಡುಗನ್ ಥರ ಕಾಣಿಸ್ತಾನೆ, ಇದೇನಾದ್ರೂ ನಾನು ಅಸಂಪ್ಷನ್ ಇರಬಹುದಾ ಅಂತ ಅನ್ಕೋತಾಳೆ. ಆದ್ರೆ ಇಲ್ಲಿ ಅಂಕಿತ್ ಮಾತ್ರ ತುಂಬಾನೇ ಡೀನೋ ಹೇಗೆ ನೋಡ್ತಿದ್ನೋ ಹಾಗೆ ನೋಡ್ತಿದ್ದಾನೆ. ಏನಪ್ಪಾ ಇದು, ಇವನ್ ಯಾಕೆ ಈ ರೀತಿ ನೋಡ್ತಿದ್ದಾನೆ, ಇವನ್ಗೆ ಯಾವಾಗಿಂದ ಈ ಕೆಟ್ಟ ಬುದ್ಧಿ ಅಂತ ಅನ್ಕೋತಿದ್ರ? ಖಂಡಿತ ಅನ್ಕೋಬೇಡಿ, ಇದು ಎಲ್ಲವೂ ಕೂಡ ಲಕ್ಷ್ಮಿ ಪ್ಲಾನ್ ಆಗಿದೆ. ಹೀಗೆ ಡೀನೋ ಹೆಣ್ಮಕ್ಳ ಮೇಲೆ ಕೆಟ್ಟ ದೃಷ್ಟಿ ಹರಸ್ದಾಗ ತೊಂದರೆ ಆಗುತ್ತೆ ಅನ್ನೋದನ್ನ ಇಲ್ಲಿ ಡೀನೋ ಮುಖವಾಡನ ಕಳ್ಚು ಬೀಳಿಸ್ಬೇಕು ಅನ್ನೋ ಕಾರಣಕ್ಕೆ ಅಂಕಿತ್ ಈ ರೀತಿ ನಡ್ಕೋತಿದ್ದಾನೆ. ಈ ರೀತಿ ನಡ್ಕೊಳ್ಳೋದು ಅವನಿಗೆ ಇಷ್ಟ ಆಗ್ತಿಲ್ಲ. ಅಯ್ಯೋ, ನಡ್ಕೊಳ್ಳೋದೇ ಕಷ್ಟ ಆಗ್ತಿದ್ಯಲ್ಲಪ್ಪ, ಏನ್ ಮಾಡುದು, ಆದ್ರೆ ಅಣ್ಣನ್ ಬಿಡುಗಡೆ ಆಗ್ಬೇಕು ಅಂದ್ರೆ ನಾನು ಈ ರೀತಿ ನಡ್ಕೊಳ್ಳೇಬೇಕು. ದೇವ್ರೆ, ನಿನ್ಗೂ ಗೊತ್ತಲ್ವಾ ನಾನು ತುಂಬಾ ಒಳ್ಳೆ ಹುಡ್ಗ ಅಂತ, ಬೇಕು ಅಂತ ಈ ರೀತಿ ನಡ್ಕೋತಿದ್ದೀನಿ ಅಂತ ದೇವ್ರ ಹತ್ರ ಹೇಳ್ಕೊಂಡು ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಿದ್ದಾನೆ ಆ ಹುಡುಗಿನ. ಬಟ್ ಆ ಹುಡುಗಿಗೆ ಹಿಂಸೆ ಆಗುತ್ತೆ. ತಕ್ಷಣ ಅಮ್ಮನ ಪಕ್ಕ ಹೋಗಿ ಕುತ್ಕೋತಾಳೆ. ಆಗ್ಲೂ ಕೂಡ ಅಂಕಿತ್ ದೃಷ್ಟಿ ಅವಳ ಮೇಲೆ ಇದೆ. ನಂತರ ಅಷ್ಟರಲ್ಲಿ ಈ ಕಡೆ ನಿತಿನ್ ಎಂಟ್ರಿ ಕೊಡ್ತಾನೆ, ಹಾಯ್ ಗರ್ಲ್ಸ್ ಲೇಡೀಸ್ ಅಂತ. ಫೈನಲಿ ಇಲ್ಲಿ ಡೀನೋ ರೂಮಲ್ಲಿರೋದು ಗೊತ್ತಾಗತ್ತೆ, ರೂಮ್ಗೆ ಹೋಗ್ತಾನೆ. ಅಷ್ಟರಲ್ಲಿ ಈ ಕಡೆ ಸುಪ್ರೀತಾ ಕೂಡ ಆ ಮನೆ ಕೆಲಸದವನ ಬಾತ್ರೂಮ್ ಎಲ್ಲಿದೆ ಅಂತ ಕೇಳ್ಕೊಂಡು ಹೋಗೋ ರೀತಿ ಅಪ್ಸ್ಟೇರ್ಸ್ಗೆ ಹತ್ಕೊಂಡು ಮೇಲ್ಗಡೆ ಹೋಗ್ತಿದ್ದಾರೆ ಸೆಕೆಂಡ್ ಫ್ಲೋರ್ಗೆ. ಈ ಕಡೆ ಆ ಹುಡುಗಿ ಕೂಡ ಜ್ಯೂಸ್ ತೊಗೊಂಡು ಹೋಗೋ ರೀತಿ ಡೋರ್ನ ಓಪನ್ ಮಾಡಿ ಎಂಟ್ರಿ ಕೊಡ್ತಾಳೆ. ಈ ಕಡೆ ಜ್ಯೂಸ್ನ ಇಸ್ಕೋಬೇಕಾದ್ರೆ ತುಂಬ ಮಿಸ್ಬಿಹೇವ್ ಆಗಿ ಬಿಹೇವ್ ಮಾಡ್ತಾರೆ ನಿತಿನ್ ಹಾಗೆ ಡೀನೋ ಇಬ್ರು ಕೂಡ. ನಂತರ ಬ್ರೋ, ನೀನು ನನಗೆ ಹೆಲ್ಪ್ ಮಾಡಿದ್ದಕ್ಕೆ ತುಂಬಾ thanks ಅಂತ ಎಲ್ಲ ಹೇಳ್ತಿದ್ದಾರೆ ಆಕೆ ಹೋದ್ಮೇಲೆ. ಜೊತೆಗೆ ನಾವು ಇಷ್ಟೊಂದು ಡ್ರಾಮಾ ಮಾಡ್ತಿದ್ದೀವಿ, ವೈಷ್ಣವ್ನ ಜೈಲಿಂದ ಬರೋಕೆ ಬಿಡಲೇಬಾರ್ದು, ಆ ಲಕ್ಷ್ಮಿನೂ ಆ ನಂತರ ಬಿಡಬಾರ್ದು ಅಂತ ಇಬ್ರು ಕೂಡ ಮಾತಾಡ್ಕೋತಿದ್ದಾರೆ. ಇದೆಲ್ಲ ನಾವು ಸುಳ್ಳು ನಾಟಕ ಆಡ್ತಿರೋದಲ್ವ, ವೈಷ್ಣವ್ನ ಪರ್ಮನೆಂಟ್ ಆಗಿ ಜೈಲಲ್ಲಿ ಲಾಕ್ ಮಾಡಿಸ್ಬೇಕು ಅಂತ ಇಬ್ರು ಕೂಡ ಮಾತಾಡ್ಕೋತಿದ್ದಾರೆ. ಜೊತೆಗೆ ಅವರ ವ್ಯಕ್ತಿತ್ವ ಸರಿ ಇಲ್ಲ ಅಂತಕ್ಕಂಥದ್ದು ಕೂಡ ಅವರ ಮಾತನ್ನ ನಡವಳಿಕೆಯಲ್ಲೇ ಚಹರೆಯಲ್ಲೇ ಗೊತ್ತಾಗ್ತದೆ. ಇದು ಎಲ್ಲವನ್ನ ಕೂಡ ಸುಪ್ರೀತ್ ಅವರು ವಿಡಿಯೋ ಮಾಡ್ಕೋತಿದ್ದಾರೆ, ಇದು ಯಾವುದೇ ಕೂಡ ಸೆನ್ಸ್ ಇಲ್ಲ. ನಂತರ ಈ ಕಡೆ ಮುತ್ತೈದೆಯರಿಗೆ ಬಾಗಿನ ಕೊಡೋ ಸಮಯ ಬಂದಿದೆ. ಮುತ್ತೈದೆಯರಿಗೆ ಬಾಗಿನ ಕೊಡ್ತಿದ್ರೆ ಈ ಕಡೆ ಅಂಕಿತ್ ನನ್ಗಿಲ್ವಾ ಅಂತ ಕೇಳಿದಾಗ ಈ ಕಡೆ ಡೀನೋ ಅಮ್ಮ ಹೋಗಿ ಎತ್ಕೊಂಡ್ ಬಾ ಹೋಗು, ಪಂಚಶಲ್ಯ ಇದೆ ಮೇಲೆ ಅಂತ ಮಗಳನ್ನ ಕಳಿಸ್ತಾರೆ. ಈ ಕಡೆ ಮಗಳು ಹೋಗ್ತಿದ್ದಾಗೆ ಅಲ್ಲಿ ಸುಪ್ರೀತ್ ಅವರು ವಿಡಿಯೋ ಮಾಡ್ತಿರೋ ವಿಷಯ ಗೊತ್ತಾಗ್ಬಿಡುತ್ತೆ. ಏನಿದು ಇವರೇ ಸೀನ್ ಕ್ರಿಯೇಟ್ ಮಾಡಿಬಿಟ್ರ ಅಂತ ಅನ್ನಿಸ್ತದೆ, ಅಥವಾ ಇದು ಎಲ್ಲವೂ ಕೂಡ ಪ್ರೀ ಪ್ಲಾನ್ ಕೂಡ ಆಗಿರ್ಬೋದು ಅಂತ ಗೊತ್ತಿಲ್ಲ. ಫೈನಲಿ ಇಲ್ಲಿ ಅವರ ವಿಡಿಯೋ ಕ್ಯಾಪ್ಚರ್ ಆಗಿದೆ. ಇಲ್ಲಿ ಲಕ್ಷ್ಮಿ ಯಶಸ್ವಿ ಆಗಿದ್ದಾಳೆ. ಜೊತೆಗೆ ಇಲ್ಲಿ ಒಂದು ಹಂಗಾಮ ನಡೆಯತ್ತೆ. ಇಲ್ಲಿ ಅಂಕಿತ್ ತನ್ನನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಿದ್ದಾನೆ ಅಂತಕ್ಕಂಥದ್ದನ್ನ ಆ ಹುಡುಗಿ ಹೇಳ್ತಿದ್ದಾಗೆ ಈ ಕಡೆ ಡೀನು ಅಮ್ಮ ಸಿಡಿದು ಹೇಳ್ತಾರೆ. ಅದರ ನಡುವೆ ಡೀನು ಮುಖವಾಡ ಎಲ್ಲರ ಮುಂದೆ ಕಳ್ಚಿ ಬೀಳೋ ಸಾಧ್ಯತೆ ತುಂಬಾನೇ ಇದೆ. ಅದಕ್ಕೆ ಕ್ಷಣಗಣನೆ ಆಗ್ತದೆ. ಫೈನಲಿ ಡೀನು ಮುಖವಾಡ ಕಳ್ಸೋಕೆ ಇನ್ನೇನು ಕ್ಷಣಗಣನೆ ಮಾತ್ರ ಇದೆ. ಹಾಗಾದ್ರೆ ಮುಂದೆ ಏನಾಗತ್ತೆ, ಯಾವ ರೀತಿ ಈ ಒಂದು ಸೀನ್ ನಡೆದು ವೈಷ್ಣವ್ ಆಚೆ ಬರ್ತಾನೆ, ಫೈನಲಿ ತನ್ನ ಗಂಡನ ಹೊರಗಡೆ ಕರ್ಕೊಂಡು ಬರುವುದರಲ್ಲಿ ಲಕ್ಷ್ಮಿ ಯಶಸ್ವಿ ಆಗ್ತಾಳೆ. ಹಾಗಾದ್ರೆ ಏನಾಗುತ್ತೆ, ಹೇಗಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.